ಏನು ಐದು ಐದನೇ ತಾರೀಕು
ನಾಲ್ಕು ಐದು.
ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ನಾವು ಬಿ ಕೃಷ್ಣಪ್ಪನವರ ಹಾಗಾಗಿ ಆ ಪಾದಯಾತ್ರೆಯಲ್ಲಿ ನಮ್ಮ ತಾಲೂಕಿನಿಂದಲೂ ಕೂಡ ಎಲ್ಲರೂ ಸೇರಿ ಆ ಪಾದಯಾತ್ರೆಗೆ ನಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ನಾವು ಕೂಡ ಅಲ್ಲಿ ಅದರ ಭಾಗಿಯಾಗಿ ಏನು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಇವತ್ತು ಕರ್ನಾಟಕ ಸರ್ಕಾರ ಇವತ್ತೇನು ಅದನ್ನು ಇಂಪ್ಲಿಮೆಂಟ್ ಮಾಡದೆ ಇನ್ನೂ ದಿನ ತಿಳ್ಕೊಂಡು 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 ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯವ್ರಿಗೆ ಆ ರಾಜ್ಯದ ರಾಜ್ಯ ಸರ್ಕಾರಗಳಿಗೆ ಆದೇಶ ಕೊಟ್ಟಿತ್ತು ಸುಪ್ರೀಂ ಕೋರ್ಟ್. ಹಾಗಾಗಿ ಈಗಾಗಲೇ ಆಂಧ್ರದಲ್ಲಿ ತೆಲಂಗಾಣ ಪ್ರದೇಶದ ತೆಲಂಗಾಣದ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನು ವರದಿ ಕೊಟ್ಟು ಜಾರಿ ತಗೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿ ಅದನ್ನು ಬಿಲ್ ಕೂಡ ಪಾಸ್ ಮಾಡಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಕೂಡ ಅದ್ರ ಬಗ್ಗೆ ಚಕಾರ ನಿಂತಿಲ್ಲ. ಇದಕ್ಕೆ ಅದೇನೋ ನಾವಂತೂ ಹೋರಾಟದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಅದಕ್ಕೆ ಬೆಲೆ ಕೊಟ್ಟು ಬೆಲೆ ಕೊಟ್ಟು ಅದಕ್ಕೆ ಅಧಿಕ ಆ ಒಂದು ಆದೇಶವನ್ನು ತಿರಸ್ಕರಿಸೋದು ಈ ವಲಯ ಎಡಗೈ ಜನಾಂಗದವರಿಗೆ ದೃಷ್ಟಿ ಇಟ್ಕೊಂಡು ಈ ವರದಿ ಇಂಪ್ಲಿಮೆಂಟ್ ಆಗಲೇಬಾರ್ದು, ಜಾರಿ ಆಗಲೇಬಾರ್ದು, ಇದಕ್ಕೇನಾದ್ರು ಮಾಡಿ ಪಿತೂರಿ ಮಾಡಿ ಇದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಕೆಲವು ರಾಜಕಾರಣಿಗಳು ಇದ್ರ ಹಿಂದೆ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಮೂವತ್ತು ವರ್ಷ ಹೋರಾಟ, ಇನ್ನೂ ಹತ್ತು ವರ್ಷ ಆದ ಚಿಂತೆ ಇಲ್ಲ, ಹೋರಾಟ ಮಾಡ್ತಾ ಇರೋ ಪ್ರಶ್ನೆ ಬೇರೆ. ಹಾಗಾಗಿ ಕರ್ನಾಟಕ ಸರ್ಕಾರ ಇವತ್ತಿನ ಈ ರೀತಿಯಿಂದಲೇ ಏನು ಬಿ ಕೃಷ್ಣಪ್ಪನವರ ಅವರ ಆದೇ ಅವರ ಹೋರಾಟದ ಪ್ರತಿಫಲವಾಗಿ ನಾವೆಲ್ಲರೂ ಕೂಡ ಇವತ್ತು ಸಂಘಟನೆಯಲ್ಲಿ ಪಾಲ್ಗೊಂಡಿದ್ವಿ. ಹಾಗಾಗಿ ಒಳ ಮೀಸಲಾತಿ ವರ್ಗೀಕರಣವನ್ನು ಕೂಡಲೇ ಸಿದ್ದರಾಮಯ್ಯನವರು ಕರ್ನಾಟಕ ಸರ್ಕಾರದಲ್ಲಿ ಕೂತು ಚರ್ಚೆ ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಅವರು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾಗ್ತಾರೆ ಅಂತ ಹೇಳಿ ಸಂದರ್ಭ ಹೇಳ್ತೀವಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿಂದಲೇ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬೃಹತ್ ಹೋರಾಟವನ್ನು ಮಾಡೋಕ್ಕೆ ನಾವು ಕೂಡ ಮುಂದೆ ಬರ್ತಾ ಇದ್ದೀವಿ. ಎಲ್ಲರೂ ಕೂಡ ನಾವೆಲ್ಲ ಜೊತೆ ಸೇರಿಕೊಂಡು ಇನ್ನು ಅನೇಕ ಮುಖಂಡರುಗಳನ್ನು ಒಳಗೊಂಡು ಕೊಡಗಿನ ತಾಲೂಕಿನಲ್ಲಿ ಚಳವಳಿ ಸ್ಟಾರ್ಟ್ ಮಾಡ್ತೀವಿ, ಹೋರಾಟವನ್ನು ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಈ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒಳ ಮೀಸಲಾತಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಒಳ ಮೀಸಲಾತಿಯನ್ನು ನೀವು ಪರಿಗಣಿಸಬೇಕು ಅಂತೇಳಿ ಸಂದರ್ಭ ಮಾಡಿ ಜಾರಿ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಪತ್ರಿಕಾ ಮಾಧ್ಯಮ ಮಿತ್ರರ, ಏನು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು, ಈಗ ಎರಡು ವಿಚಾರನ ಹಂಚ್ಕೊಂಡಿದ್ದಾರೆ ನಾಗರಾಜು ಮತ್ತು ಚಿಕ್ಕರಂಗಣ್ಣ. ಒಳ ಮೀಸಲಾತಿನ ಜಾರಿ ಮಾಡಿ ಅಥವಾ ಕುರ್ಚಿ ಖಾಲಿ ಮಾಡಿ ಅನ್ನೋಂಥ ಒಂದು ಧ್ಯೇಯೋದ್ದೇಶದೊಂದಿಗೆ ಹರಿಹರದಿಂದ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಮಾದಿಗ ಬಂಧುಗಳು. ಕಾರಣ, ಹೋದ ವರ್ಷ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ನೀಡಿತು, ಒಳ ಮೀಸಲಾತಿಯನ್ನು ಆಯಾ ರಾಜ್ಯಗಳಿಗೆ ಜಾರಿ ಮಾಡಲಿಕ್ಕೆ ಅಧಿಕಾರ ಇದೆ ಅಂತ. ಈಗಿರ್ತಕ್ಕಂಥ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಬದ್ಧರಾದರು. ಆದರೆ ಈಗ ಜಾರಿ ಮಾಡುವಂಥ ವಿಚಾರದಲ್ಲಿ ತುಂಬ ವಿಳಂಬ ಧೋರಣೆನ ತೋರಿಸ್ತಾ ಇದ್ದಾರೆ. ಈಗ ನಾಗಮೋಹನ್ ದಾಸ್ ಸಮಿತಿನ ಮಾಡಿ ಎಂಪೆರಿಕಲ್ ಡಾಟಾ ಅನ್ನೋಂಥದ್ದು ಬೇಕು ಅಂತ, ಅಂದರೆ ನ್ಯಾಯಸಮ್ಮತವಾದಂಥ ಜನಸಂಖ್ಯಾವಾರು ಹಂಚಲಿಕ್ಕೆ ಸಾಮಾಜಿಕ ಮತ್ತು ಜನಸಂಖ್ಯೆ ಅಂಕಿಅಂಶಗಳು ಬೇಕು ಅಂತ. ಅದೇ ನಾಗಮೋಹನ್ ದಾಸ್ ಸಮಿತಿಗೆ ಸರ್ಕಾರನೇ ಸಹ ಏನು ಸರ್ಕಾರದೊಳಗೆ ನೌಕರಿ ಒಳಗೆ ಇರತಕ್ಕಂಥ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಅವಕಾಶವಾಗಂತ ಅಂಕಿಅಂಶಗಳನ್ನು ಕೊಡೋದಕ್ಕೂ ಸಹ ಅಧಿಕಾರಿಗಳು ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ. ಈ ಒಂದು ಜಾರಿ.
ಅವರ ಸಮಾಧಿಯಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಬರ್ತಾ ಇದ್ದಾರೆ. ಆ ಪಾದಯಾತ್ರೆ ಬರ್ತಾ ಇರೋದು ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ. ಅಲ್ಲಿ ರಸ್ತೆ ಮಧ್ಯದಲ್ಲಿ ಹಿರಿಯೂರಲ್ಲಿ ಅವಾಗ ಇಲ್ಲೇ ಇದ್ದಂಥ, ಇಲ್ಲೇ ಕರ್ತವ್ಯ ನಿರ್ವಹಿಸ್ತಿದ್ದಂಥ ಇನ್ಸ್ಪೆಕ್ಟ್ರು ಅವತ್ತು ಏನು ಪ್ರತಿ ಪ್ರತಿಭಟನಾಕಾರರು ಶಾಂತಿಯುತವಾಗಿ ಮೌನವಾಗಿ ಪ್ರತಿಭಟನೆ ಮಾಡೋರನ್ನ ಆ ತಡೆದು ಎಲ್ಲರೂ ನಿಲ್ಸೋಂಥ ಕೆಲಸ ಮಾಡಿದ್ದಾರೆ. ಮತ್ತು ಆ ಏನು ಪ್ರತಿಭಟನಾಕಾರರ ಮೇಲೆ ದಬ್ಬಾಳಿಕೆ ಮಾಡೋಂಥ ಕೆಲಸನ ಆ ಶಿವಕುಮಾರ್ ಇಲ್ಲಿ ಇಲ್ಲಿ ಏನು ಕೊರಟಗೆರೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಇವತ್ತು ಡಿ ಎಸ್ ಪಿ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರು ಅದೇ ಅವರು ಒಬ್ಬರು ಮಾದಿಗ ಸಮುದಾಯದ ಇನ್ಸ್ಪೆಕ್ಟರ್ ಆಗಿ ಇವತ್ತು ಮಾದಿಗರಿಂದಲೇ ಕಗ್ಗೊಲೆ, ಅಂದರೆ ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಆದರೆ ಸಪೋರ್ಟ್ ಮಾಡಬೇಕಿತ್ತು. ಇದು ಅವರು ಒಬ್ಬರು ಸ್ವಾರ್ಥಕ್ಕಾಗಿ ಮಾಡ್ತಾ ಇರೋದಂಥದ್ದಲ್ಲ. ಏನು ಎಸ್ ಸಿ ಎಸ್ ಸಿ ಇರೋಂಥ ನೂರ ಒಂದು ಜಾತಿ ಅವು ಎಲ್ಲರಿಗೂ ಅನುಕೂಲ ಆಗ ಜನಗಣತಿ ಆಧಾರದ ಮೇಲೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ಉದ್ದೇಶದಿಂದ ಆ, ಸ- ಸಮಾವೇಶ ಮಾಡ್ತಾ ಇರೋ, ಏನು ಪಾದಯಾತ್ರೆ ಮಾಡ್ತಾ ಇರೋದು. ಆ, ಪೊಲೀಸ್ನವರು ಇದಕ್ಕೆ ಸಪೋರ್ಟ್ ಮಾಡಬೇಕು, ಯಾಕಂದರೆ ಶಾಂತಿಯುತವಾಗಿ ಮಾಡ್ತಾ ಇರೋಂಥದ್ದು. ಆ, ನೀವು ಸಪೋರ್ಟ್ ಮಾಡಬೇಕು. ಜೊತೆಗೆ ಯಾವುದೇ ಅಹಿತಕರ ಘಟನೆ ಸಂಭವಿಸದೇ ಇರೋ ಥರ ನೀವು ನೋಡ್ಕೋಬೇಕಾದವ್ರೆ ನೀವೇ. ಇವತ್ತು ಇವ್ ಮಾಡ್ತಾ ಇದ್ದೀರ ಅಂತಂದರೆ ನಿಮ್ಮಿಂದ ಯಾರಿದ್ದಾರೆ ಅಥವಾ ಯಾವ ಮಿನಿಸ್ಟರ್ ಹೇಳ್ತಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಆ, ನಾವು ಈಗ ಕೊರಟಗೆರೆಗೆ ಏನು ತುಮಕೂರಿಗೆ ಹತ್ತೊಂಬ ಹದಿನಾರನೇ ತಾರೀಕು ತುಮಕೂರಿಗೆ ಬರ್ತಾರೆ. ತುಮಕೂರಿಗೆ ನಾವು ಕೊರಟಗೆರೆಯಿಂದ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳ ಒಟ್ಟಿಗೆ ಯುವಕರು ಕೂಡ ಒಟ್ಟಾಗಿ ನಾವು ಕೂಡ ಆ, ಬೆಂಗಳೂರಿಗೆ ಅವ್ರ ಜೊತೆಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಫ್ರೀಡಂ ಪಾರ್ಕ್ವರೆಗೂ ಪಾಲ್ಗೊಳ್ತೀವಿ ಅಂತ ಆ, ಈ ಉದ್ದೇಶದಿಂದ ಆ ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ.